Imagine living in a house that has no doors. Seems unthinkable, but for the people of this small hamlet in Karnataka, this is a way of life. Let's step inside DawalMalik, the doorless village. None of the eighty plus houses in this hamlet, located just a kilometer away from Mulugund town in GadagDistrict, has doors. Doors are not in the list of construction materials even when a new house is built.
ಇಲ್ದ ಮನಿಗಳಂದ್ರ ಒಂದ್ ಸ್ವಲ್ಪ ವಿಚಿತ್ರ ಅನಸ್ತೈತ್ರಿ. ಒಂದ್ ಇಲ್ಲಂದ್ರ ಒಂದ್ ಒಂದ್ ತಿಂಗ್ಳ ಎರಡ್ ತಿಂಗಳ ರಾತ್ರಿ ನಿದ್ದೆ ಬರ್ಲಿಲ್ರಿ. ಅಂದ್ರ ನಾವು ಡೋರ್ಗಳು ಹಾಕೊಂಡು ಚಾವಿ ಮೇಲೆ ಚಾವಿ ಹಾಕೊಂಡು ನಮ್ಮ ಹಾ ತವ್ರ ಮನಿ ಕಡೆ ಆಗ್ ಮಲಗ್ತೇವ್ರಿ. ಇಲ್ಲಿ ಹಂಗ ಇಲ್ಲಲ್ರಿ, ಒಂದ್ ಪರ್ದೆ ಜಗ್ಗಿ ನಾವ್ ಮಲ್ಕೋತೇವಿ. ಒಂದ್ ಸ್ವಲ್ಪ ಅನ್ಕಂಫರ್ಟೇಬಲ್ ಅನ್ನಿಸ್ತ್ರಿ ಒಂದ್ ಎರಡ್ ತಿಂಗಳ ದಿನ, ಆಮೇಲೆ ನಮ್ಗ ಸರಿ ಹೋಯ್ತ್ರಿ.
People of the village believe that the presiding deity of the hamlet, Hazrat DawalMalik, protects everyone. A dargah named after the Sufi saint is located on a hilltop, and at its foot is this hamlet. And there are several legends woven around the mystic personality of Hazrat DawalMalik.
ಇವತ್ತಿಗೂ ಪೂರ್ವಜರು ಹೆಂಗ ಜೀವನ ಮಾಡ್ತಾ ಇದ್ರು, ಬಾಗಿಲಿಲ್ಲದೆ ಹೊರಸಿಲ್ಲದ್ದು, ಅಥವಾ ಯಾವುದೇ ಮಗುವಿಗೆ ಹುಟ್ಟಿದ್ರೆ ಅವ್ರಿಗೆ ಇನ್ನೂವರೆಗೂ ನಾವು ತೊಟ್ಟಿಲು ತರೆಯುವುದಿಲ್ಲ. ಹೆಂಗ್ ನಮ್ಮ ಹಿರಿಯರು ಹಾಕೊಂಬದ ಸಂಪ್ರದಾಯವಾಗಿ ಅದನ್ನೇ ಕಡ್ಡಾಯವಾಗಿ ನಡೆಸ್ಕೊಂಡು ಈಗಿಲ್ಲ ಒಂದು ಐಷಾರಾಮಿ ಜೀವನಕ್ಕೆ ನಾವು ಅಂಟಿಕೊಂಡಿಲ್ಲ. ನನ್ನ ಮಗನ ನೌಕರಿ ಸಿಗ್ಲಿ, ನನ್ನ ಮಗನಿಗೆ ಒಂದು ಉದ್ಯೋಗ ಸಿಗ್ಲಿ, ಅಥವಾ ಯಾವ್ದಾರ ಒಂದು ಆರಾಮಿಲ್ಲಪ್ಪ ಅಂದ್ರೆ ಅವ ಆರಾಮಾಗ್ಲಿ ಅಂತ ಯಾವ್ದೇ ಒಂದು ಬೇಡಿಕೆ ಆಗಲಿ ಅವ್ರ ಮನಸ್ಸಿನಾಗ ಬೇಡ್ಕೊಂಡು ಲಾಡಿ ಕಟ್ಟಿದ್ರೆ ಮುಗೀತು. ಅರವತ್ತು ವರ್ಷದ ಮ್ಯಾಗ ಮಗುವಾಗಿದ್ದು ನಾವು ಇತಿಹಾಸ ನೋಡಿದೀವಿ. ಬೆಡ್ತೂರವರು ಕುರುಬರು ಮೂಲತಃ ಅಜ್ಜಾರು. ನನ್ಗೂ ಆಶ್ಚರ್ಯ ಆತು, ಕಡೆಗೆ ಗಂಡು ಮಗನೇ ಆತು, ಅವನಿಗೆ DawalMalik ಅಂತ ಹೆಸರಿಟ್ರು. ಅವ್ರು ಮೂಲತಃ ಕುರುಬರು, ಹಿಂದೂ ಧರ್ಮದ ಕ ಹುಟ್ಟಾರಪ್ಪ ಅಂದ್ರೆ ಅವ್ರ ಹೆಸರು ಇಡ್ಬೋದಿತ್ತು. ಹಂಗಾರ DawalMalik ಬಾಬಾ ಅಂತ ಹೇಳಿ ಇಡ್ರಿ ಅಂತಂದ್ವಿ. ಅದನ್ನೇ ಇವತ್ತು ಮಗುವಿಗೆ DawalMalik ಅಂದಾಗ ನಾವ ಕಣ್ಣು ತೆರೆದು ನೋಡ್ತಾನ. ಆ ಮಗುವಿಗೆ ಹೊಡಿಬೇಕು ಮಾಡ್ಬೇಕು ಅಂತ ಹೇಳಿ ಅವ್ರ ಅಣ್ಣತಮ್ಮರು ಬೇಕಾದಂಗ ಮಾಡಿದ್ರು. ಯಾಕ DawalMalik ವರಪುತ್ರ ಅವ, ಅವ ಯಾರಿಗೂ ಕಣ್ಣು ತೆಗಂದಂದ್ರ ಅವ್ರು ಭಸ್ಮ ಆಗೋದ್ರು ಅಣ್ಣತಮ್ಮರು.
People of the hamlet say that there is no theft in the village. And when there have been, the culprits have come back to surrender the stolen stuff since it caused them suffering.
ಇಲ್ಲಿ ಬಾಕ್ಲಿಲ್ಲ. ಎದ್ರ ಸಂಬಂಧ ಬಾಕ್ಲಿಲ್ಲ? ಯಾಕಂದ್ರೆ ಒಂದು ಕಳು ಆಗುದಿಲ್ಲ. ಆ ಕಳು ಆದ್ರೂ ತಕ್ಷಣ ಕಣ್ಣಲ್ಲಿ ನೋಡಿವಿ, ಎಷ್ಟೋ ಜನ ಇಲ್ಲಿ ಕಣ್ಣು ಕಳ್ಕೊಂಡು ಹೋಗ್ಯಾರ, ಎಷ್ಟೋ ಜನ ಅವು ಇದು ಮಾಡ್ಕೊಂಡು ಹೋಗ್ಯಾರ, ದುಃಖ ಮಾಡ್ಕೊಂಡು ಹೋಗ್ಯಾರ, ಕಳು ಮಾಡಿದವರು. ಮತ್ತು ಅವ್ರು ಬಂದು ತಾವು ನಾವು ತಪ್ಪಾಗೈತಿ ಎಲ್ಲಾ ನಮಗ ಏನ್ ನಿಮ್ಗ ಬೇಕು ನಾವು ಭೇಟಿ ಮಾಡ್ತೀವಿ, ಎಲ್ಲಾ ಸವಲತ್ತು ಮಾಡ್ಕೊಂಡು ನಾವು ಹೋಗ್ತೀವಿ, ನಮ್ಮ ತಪ್ಪಾಗಿದ್ ನಮ್ಗೆ ಇದು ಮಾಡ್ರಿ ಅಂತ ಹೇಳ್ಕೊಂಡು ಪ್ರಯತ್ನ ಮಾಡ್ಕೊಂಡು ಹೋಗ್ತಾರ.
Syncretism has been in the very fabric of DawalMalik for generations. Almost every day, there are visitors to the Dargah, Hindus, Muslims, and even Christians.
ಈ ಯಾವ್ಯಾವ ಧರ್ಮದವ್ರು ಇಲ್ಲೇ ಬರ್ತಾರೆ?
ಎಲ್ಲಾ ಧರ್ಮದಲ್ಲಿ ಬರ್ತಾರೆ. ಹಿಂದೂ ಮಂದಿ, ಪಟೇಗಾರ ಮಂದಿ, ಕಟಗರ್ ಮಂದಿ, ಆ ಗಾಣಿಗಾರ ಮಂದಿ, ಕುರುಬರು ಮಂದಿ, ಎಲ್ಲಾ ಧರ್ಮದಿಂದ ಬರ್ತಾರೆ ಮಂದಿ.